ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ಇಷ್ಟು ದಿವಸ ನಿಮಗೆ ಗುರುಬಲ ಇತ್ತು, ಈಗ ಗುರುಬಲ ಇಲ್ಲ, ಆದ್ರೆ ಶನಿ ಬಲ ಅನ್ನೋದು ನಿಮಗೆ ಇದೆ. ಹಾಗಾದ್ರೆ ಶ್ರೀ ಕ್ರೋಧಿನಾಮ ಸಂವತ್ಸರ ಯುಗಾದಿ ಹಬ್ಬಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಶ್ರೀ ಕ್ರೋಧಿ ನಾಮ ಸಂವತ್ಸರ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಂದು ಸಲ ಧನಸ್ಸು ರಾಶಿಯವರಿಗೆ ಹಾರ್ದಿಕ ಸ್ವಾಗತ. ಚೈತ್ರ ಮಾಸ ಶುಕ್ಲ ಪ್ರತಿಪದ ಮಂಗಳವಾರ ಚಾಂದ್ರಮಾನ ಯುಗಾದಿ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾವೆಲ್ಲ ಯುಗಾದಿ ಹಬ್ಬ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡೋಣ. ಎರಡು ರೀತಿಯಲ್ಲಿ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಮತ್ತೊಂದು ಸೌರಮಾನ ಪದ್ಧತಿ. ಈಗ ಹೇಳಿದ್ ನಾನು ಚಾಂದ್ರಮಾನ ಯುಗಾದಿ ಹಬ್ಬ. ಸೌರಮಾನ ರೀತಿ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಯುಗಾದಿ ಹಬ್ಬವನ್ನ ಕೆಲವರು ಆಚರಣೆಯನ್ನ ಮಾಡ್ತಾರೆ. ಹಾಗಾದರೆ ಈ ಶ್ರೀ ಕ್ರೋಧಿನಾಮ ಸಂವತ್ಸರ ಹೇಗಿರುತ್ತೆ, ಫಲಾನುಫಲ ಅನ್ನುವಂಥದ್ದು ನಾನು ಧನಸ್ಸು ರಾಶಿಯವರೆಗೂ ಕೂಡ ತಿಳಿಸ್ತಾ ಹೋಗ್ತೀನಿ. ಈಗ ಹೊಸ ವರ್ಷದ ಶುಭಾಶಯಗಳು ಕೂಡ. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಯುದ್ಧಗಳು ಹೆಚ್ಚಾಗುವ ಸಾಧ್ಯತೆ. ಈ ರಾಜರುಗಳು ಅಂದ್ರೆ ರಾಜಕಾರಣಿಗಳು ಒಬ್ಬರು ಇನ್ನೊಬ್ಬರ ಮೇಲೆ ತಪ್ಪುಗಳನ್ನ ಹೊರಿಸ್ತಾ ಪ್ರಜೆಗಳು ದರಿದ್ರರಾಗುವ ಸಾಧ್ಯತೆಗಳಿದೆ. ಈ ಪಕ್ಷದ ಮೇಲೆ ಆ ಪಕ್ಷ, ಅವ್ರಂಗ್ ಮಾಡ್ತಾರೆ, ಇವ್ರಿಂಗ್ ಮಾಡ್ತಾರೆ, ರಾಜಕಾರಣಿಗಳ ಕಿತ್ತಾಟ, ಆಮೇಲೆ ದೇಶ ದೇಶಗಳ ಜೊತೆ ಯುದ್ಧದ ಭೀತಿ, ವಿಸ್ತಾರವಾದ ನೀತಿ ರಷ್ಯಾದು ಅಲ್ಲ ಚೀನಾದು, ನಿಮ್ಗೆಲ್ಲ ಗೊತ್ತಿದೆ ವಿಸ್ತಾರವಾದ ನೀತಿ ಚೀನಾ ದೇಶದ್ದು. ಪಕ್ಕದ ರಾಜ್ಯ ಅಥವಾ ದೇಶವನ್ನ ಆಕ್ರಮಿಸಿ ಅನುಭವಿಸಬೇಕು ಅನ್ನುವಂತಹ ಚೀನಾದ ಕಬಳಿಕೆ, ಆಮೇಲೆ ರಷ್ಯಾ ಯುಕ್ರೇನ್ ಯುದ್ಧ ಅತಿ ಹೆಚ್ಚಾಗುವ ಸಾಧ್ಯತೆ, ದೇಶ ದೇಶಗಳ ಜೊತೆ ಯುದ್ಧ ಭೀತಿ ಉಂಟಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಈ ವರ್ಷ.
ಅದಕ್ಕೆ ಪ್ರಜೆಗಳು ಬಹಳ ಹುಷಾರಾಗಿ ಇರಬೇಕು. ಎರಡು ಸಾವಿರದ ಹತ್ತೊಂಬತ್ತು ಮತ್ತೆ ಇಪ್ಪತ್ತು ಯುಗಾದಿ ಹಬ್ಬ ವರ್ಷ ಭವಿಷ್ಯ ಈಗಲೂ ಕೂಡ ನೋಡ್ಬೋದು ನೀವು ನಮ್ಮ ಚಾನಲಲ್ಲಿ. ಸಾಂಕ್ರಾಮಿಕ ರೋಗ ಅನ್ನೋಂಥದ್ದು ಇಡೀ ವಿಶ್ವದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹರಡಿದ್ರೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಭಾರತ ದೇಶದಲ್ಲಿ ಹರಡುತ್ತೆ ಅನ್ನುವಂತಹ ವಿಡಿಯೋನ ನಾನು ಈಗ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ವರ್ಷ ಈ ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಬೆಂಕಿ ಅವಘಡಗಳು ಉಂಟಾಗುವ ಸಾಧ್ಯತೆ, ಅಗ್ನಿ ಭಯ, ಸಡನ್ ಆಗಿ ಬೆಂಕಿ ಹತ್ಕೊಂಡ್ಬಿಡೋದು, ವಿದ್ಯುತ್ ಶಕ್ತಿ ಇಂದ ತೊಂದರೆಗಳಾಗೋದು, ಎಲ್ಲೋ ಶಾರ್ಟ್ ಸರ್ಕ್ಯೂಟ್ ಆಗ್ಬಿಡೋದು, ವಾಹನಗಳಲ್ಲಿ ಬೆಂಕಿ, ಈ ಗಾಡಿ ವಾಹನಗಳಿಂದ ಪೀಡೆ. ಹಾಗಾದ್ರೆ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಬೇಕಾಗಿರೋದು ಮಳೆ ಬೆಳೆ. ಮಳೆ ಬೆಳೆ ಮಧ್ಯಮವಾಗಿರುತ್ತೆ. ಈ ವರ್ಷ ರಾಜ ಬಂದು ಕುಜಗ್ರಹ, ಮಂತ್ರಿ ಮಂತ್ರಿಗ್ರಹ ಬಂದು ಶನಿ ಮಹಾತ್ಮ. ಹಾಗಾದ್ರೆ ಹಾಗಾದ್ರೆ ನೀವೆಲ್ಲ ಧನಸ್ಸು ರಾಶಿ ಜಾತಕರಾಗಿದ್ರೆ ಧನಸ್ಸು ರಾಶಿ ಜಾತಕರಿಗೆ ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ನೀವೆಲ್ಲ ಧನಸ್ಸು ರಾಶಿ ಜಾತಕರು. ಗುರುಜಿ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅನ್ನುವಂಥವ್ರು ನಿಮ್ಮ ಹೆಸರು ಯೋಗೇಶ್, ಯೋ ಅಕ್ಷರ, ಎ ಯೋ ಅಥವಾ ಎ ಎ ಅಕ್ಷರ ಅಥವಾ ಭಾ ಅಕ್ಷರ, ಬಬಿತಾ, ಬಿ ಭೀಮಾ, ಭೂ ಅಕ್ಷರ, ಧ ಧನಂಜಯ, ಭ ಬಜರಂಗಿ, ಢ ಅಕ್ಷರ, ಬೆ ಅಂದ್ರೆ ಬೆಂಗಳೂರು. ಈ ತರ ನಿಮ್ಮ ಹೆಸರುಗಳು ಎಕ್ಸಾಂಪಲ್ ಹೇಳ್ತಿರೋದು. ಈ ತರ ಅಕ್ಷರಗಳಲ್ಲಿ ನಿಮ್ಮ ಹೆಸರು ಸ್ಟಾರ್ಟಿಂಗ್ ಉಂಟಾದ್ರೆ ನೀವೆಲ್ಲ ಧನಸ್ಸು ರಾಶಿ ಜಾತಕರು. ಹಾಗಾದ್ರೆ ಎಲ್ಲದಕ್ಕಿಂತ ಈ ಪ್ರಪಂಚದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ರೆವಿನ್ಯೂ, ಇನ್ಕಮ್. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಧನ ಇಲ್ಲ ಅಂದ್ರೆ ಮನುಷ್ಯನಿಗೆ ಬೆಲೆನೇ ಇಲ್ಲ. ಗುಣಕ್ಕಿಂತ ಧನಕ್ಕೆ ಬೆಲೆ ಜಾಸ್ತಿ ಅನ್ನೋದು ನೀವೆಲ್ಲ ಗೊತ್ತಾಗಿದೆ ಈಗ. ಹಾಗಾದ್ರೆ ನಮ್ಗೆ ಹೇಗಿರುತ್ತೆ ಇನ್ಕಮ್ ಗುರುಜಿ ವರ್ಷ, ಆ ರೆವಿನ್ಯೂ ಹೇಗಿರುತ್ತೆ? ಒಂದು ಸರ್ಕಾರ ನಡೆಸಬೇಕಾದ್ರೆ ಸರ್ಕಾರ ಏನ್ ನೋಡುತ್ತೆ? ರೆವಿನ್ಯೂ ಹೇಗಿದೆ, ಇನ್ಕಮ್ ಹೇಗಿದೆ, ಆ ಅದ್ರ ಮೇಲೆ ರಸ್ತೆ, ಜನಗಳಿಗೆ ಏನ್ ಹೆಲ್ಪ್ ಮಾಡ್ಬೇಕು ಅಂತ. ಸಿದ್ದರಾಮಯ್ಯ ಸರ್ಕಾರ ಕಂದಾಯ ನೋಡಲ್ವಾ? ಆ ಪ್ರಧಾನಮಂತ್ರಿಗಳು ನೋಡಲ್ವಾ? ಆ ಜಿ ಎಸ್ ಟಿ ಏನ್ ಮಾಡ್ಬೇಕು, ಎಲ್ಲ ಟ್ಯಾಕ್ಸ್ ಯಾವ ತರ ತಗೋಬೇಕು, ಈ ತರ. ಹ್ಮ್ ಅದಕ್ಕೆ ಹಾಗಾದ್ರೆ ಈಗ ಧನಸ್ಸು ರಾಶಿಯವರಿಗೆ ಯಾವ ರೀತಿ ನಿಮಗೆ ಕಂದಾಯ ಅಂದ್ರೆ ರೆವಿನ್ಯೂ ಇನ್ಕಮ್ ಹೇಗ್ ಬರುತ್ತೆ ಅನ್ನುವಂಥದ್ದು, ಮೂಲ ನಕ್ಷತ್ರದವ್ರಿಗೆ ಹೇಗೆ ಅನ್ನುವಂಥ ವಿಚಾರವನ್ನ ನಾನು ತಿಳಿಸ್ತೀನಿ. ಈಗ ಒಟ್ಟು ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳನ್ನ ನಾಲ್ಕು ನಾಲ್ಕು ತಿಂಗಳಾಗಿ ಮೂರು ಭಾಗವನ್ನಾಗಿ ಮಾಡ್ತೀವಿ. ಯಾವುದು? ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು ಅಂದಾಗ ಪ್ರಥಮ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಅದನ್ನ ದ್ವಿತೀಯ, ಆಮೇಲೆ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಅಂದಾಗ ತೃತೀಯ. ಹಾಗಾದ್ರೆ ಮೂಲ ನಕ್ಷತ್ರದವರಿಗೆ ಪ್ರಥಮ ಅಂದಾಗ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳಲ್ಲಿ ನಿಮಗೆ ಧನಲಾಭ ಅಥವಾ ರೆವಿನ್ಯೂ ಹೇಗಿರುತ್ತೆ ಅಂತ ವಿಚಾರ. ಕೆಲವರು ಹೇಳ್ತಾರೆ, ಗುರುಜಿ ನಮ್ಗೆ ಚೈತ್ರ, ವೈಶಾಖ ಅವೆಲ್ಲ ಬರಲ್ಲ, ನಾವು ಕನ್ನಡದವರಾಗಿದ್ರು ಬರೀ ಆಂಗ್ಲ ಭಾಷೆಯನ್ನು ಚೆನ್ನಾಗಿ ಕಲ್ತಿದೀವಿ, ನಮ್ ಕನ್ನಡ ಬರಲ್ಲ ಅಂದ್ರೆ ಅದು ತಪ್ಪು, ತಿಳ್ಕೋಬೇಕು. ಚೈತ್ರ ಮಾಸ ಅಂದ್ರೆ March April, April May, May June, June ಜುಲೈವರೆಗೂ, ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಈ ನಾಲ್ಕು ತಿಂಗಳಲ್ಲಿ ಅದನ್ನ ಪ್ರಥಮ ಅಂತ ಹೇಳಿದೆ. ಅವಾಗ ನಿಮಗೆ ಮೂಲ ನಕ್ಷತ್ರದವ್ರಿಗೆ ಶೂನ್ಯ ಅಂದ್ರೆ ನಿಮ್ಗೆ ಧನ ಲಾಭ ಇರಲ್ಲ, ರೋಗ ಭಯ ಕಾಡುತ್ತೆ. ಅದಕ್ಕೆ ಧನಸ್ಸು ರಾಶಿಯವರಿಗೆ ಗುರುಬಲ ಇಲ್ಲ, ರೋಗ ಭಯ. ಯಾಕೆಂದ್ರೆ ಗುರು ಎಷ್ಟನೇ ಮನೆಗೆ ಸಂಚಾರ ಆಗ್ತಾನೆ? ರೋಗ ಸ್ಥಾನಕ್ಕೆ ಸಂಚಾರ ಆಗ್ತಾನೆ. ಗುರುಬಲ ಇಲ್ಲ, ಎಚ್ಚರ. ಫಸ್ಟ್ ನಾಲ್ಕು ತಿಂಗಳು ಮೂಲಾ ನಕ್ಷತ್ರದವ್ರಿಗೆ. ಮೂಲಾ ನಕ್ಷತ್ರದವ್ರಿಗೆ ದ್ವಿತೀಯ ಚರ ದ್ವಿತೀಯ ಭಾವ ಅಂತ ನೋಡಿದಾಗ, ದ್ವಿತೀಯ ಅಂತ ನೋಡಿದಾಗ ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ. ಹಂಗಂದ್ರೆ ಗೊತ್ತಾಗಲ್ಲ, ಇಂಗ್ಲಿಷ್ ಅಲ್ಲಿ ಹೇಳಿ ಅಂದ್ರೆ July August, August September, September October, October November ಮಧ್ಯದಲ್ಲಿ ಕಾರ್ತಿಕ ಮಾಸ ಮುಗಿಯುತ್ತೆ. ಅವಾಗ ನಿಮಗೆ ದ್ರವ್ಯ ಲಾಭ ಒಂದಷ್ಟು ಸಂಖ್ಯೆ ಒಂದು, ಅಂದ್ರೆ ಸಂಖ್ಯೆ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ದ್ರವ್ಯ ಲಾಭ ಉಂಟಾಗುತ್ತೆ. ಆಮೇಲೆ ತೃತೀಯ ಭಾವ, ತೃತೀಯ ಅಂತ ನೋಡಿದಾಗ ಕೊನೆ ನಾಲ್ಕು ತಿಂಗಳುಗಳು ಮಾರ್ಗಶಿರ ಮಾಸ, ಪುಷ್ಯ, ಮಾಘ, ಫಾಲ್ಗುಣ, ಅಂದ್ರೆ November December, December January, January February, February March ಅಲ್ಲಿ ನಿಮಗೆ ಮೂಲ ನಕ್ಷತ್ರದವರಿಗೆ ದ್ರವ್ಯ ಲಾಭ ರೆವಿನ್ಯೂ ನಾಲ್ಕರಷ್ಟು ಬರುತ್ತೆ. ಫಸ್ಟ್ ಪ್ರಥಮದಲ್ಲಿ ನಾಲ್ಕು ತಿಂಗಳು ಸೊನ್ನೆ, ದ್ವಿತೀಯದಲ್ಲಿ ಒಂದು, ತೃತೀಯದಲ್ಲಿ ನಾಲ್ಕು, ಕೊನೆ ನಾಲ್ಕು ತಿಂಗಳಲ್ಲಿ ನಿಮಗೆ ನಾಲ್ಕರಷ್ಟು ದ್ರವ್ಯ ಲಾಭ ಉಂಟಾಗುತ್ತೆ. ಮೂಲ ನಕ್ಷತ್ರದವರಿಗೆ ಬರೀ ಶೂನ್ಯ ಅಂದಾಗ ರೋಗ ಭಯ ಇರುತ್ತೆ, ಎಚ್ಚರವಾಗಿ ಇರಬೇಕು. ಇನ್ನ ಧನಸ್ಸು ರಾಶಿಯಲ್ಲಿ ಬರುವಂತ ಮತ್ತೊಂದು ನಕ್ಷತ್ರ ಅಂದ್ರೆ ಪೂರ್ವಾಷಾಢ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರದವ್ರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ಈ ವರ್ಷ ನಾನು ತಿಳಿಸ್ತೀನಿ. ಕಂದಾಯ ರೆವಿನ್ಯೂ ಹೇಗಿದೆ ಫಸ್ಟ್ ನಾಲ್ಕು ತಿಂಗಳು ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು ನಾಲ್ಕು ತಿಂಗಳು. ಇಂಗ್ಲಿಷಲ್ಲಿ ಆಂಗ್ಲ ಭಾಷೆಯಲ್ಲಿ ಹೇಳಿ ಅಂದ್ರೆ March April, April May, May June, June ಮತ್ತೆ ಜುಲೈ ಮಧ್ಯದಲ್ಲಿ ಆಷಾಢ ಮಾಸ ಬರುತ್ತೆ. ಅವಾಗ ನಿಮಗೆ ರೆವಿನ್ಯೂ ಪ್ರಾಫಿಟ್ ಮೂರಷ್ಟಿರುತ್ತೆ, ಧನಲಾಭ ಮೂರು. ಆಮೇಲೆ ಎರಡನೇ ದ್ವಿತೀಯದಲ್ಲಿ ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ. ಪೆನ್ನು ಪೇಪರ್ ಇದ್ರೆ ಬರ್ಕೊಂಬಿಡಿ. July August, August September, September October, October November ಅಲ್ಲಿ ಎರಡರಷ್ಟು ನಿಮಗೆ ರೆವಿನ್ಯೂ ಧನ ಲಾಭ ಇರುತ್ತೆ. ಆಮೇಲೆ ತೃತೀಯ ಚ ತೃತೀಯ ಅಂದಾಗ ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ ಮಾಸ. ಅಂದ್ರೆ ಯಾವ ತಿಂಗಳು ಇಂಗ್ಲಿಷ್ ಅಲ್ಲಿ ಹೇಳ್ಬೇಕು ಅಂದ್ರೆ November December, December January, January February, February March ಅಲ್ಲಿ ನಿಮಗೆ ದ್ರವ್ಯ ಲಾಭ ರೆವಿನ್ಯೂ ಎರಡರಷ್ಟು ಇರುತ್ತೆ. ಫಸ್ಟು ನಾಲ್ಕು ತಿಂಗಳು ಮೂರರಷ್ಟು, ತದನಂತರ ನಾಲ್ಕು ತಿಂಗಳು ಎರಡರಷ್ಟು, ತದನಂತರ ಕೊನೆ ನಾಲ್ಕು ತಿಂಗಳು ಎರಡರಷ್ಟು ನಿಮಗೆ ಧನಲಾಭ ಇರುತ್ತೆ. ಇನ್ನು ಉತ್ತರ ಆಷಾಢ ನಕ್ಷತ್ರ.
ಉತ್ತರ ಆಷಾಢ ನಕ್ಷತ್ರ ಒಂದನೇ ಪಾದ ಆ ಧನುಸು ರಾಶಿಯಲ್ಲಿ ಬರುತ್ತೆ. ಇನ್ನು ಎರಡು ಮೂರು ನಾಲ್ಕನೇ ಪಾದ ಮಕರ ರಾಶಿಯಲ್ಲಿ ಬರುತ್ತೆ. ಆದ್ರೂ ಉತ್ತರ ಆಷಾಢ ನಕ್ಷತ್ರದ್ದು ಕೂಡ ನಾನು ನಿಮಗೆ ಆ ರೆವಿನ್ಯೂ ಕಂದಾಯ ಧನಲಾಭ ಎಷ್ಟಿರುತ್ತೆ ಅಂತ ವಿಚಾರವನ್ನ ತಿಳಿಸ್ತೀನಿ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು ಅಂದ್ರೆ ನನಗೆ ಕನ್ನಡ ಇಂಗ್ಲಿಷಲ್ಲಿ ಹೇಳಿ ಅಂದಾಗ March, April, April May, May June, June ಜುಲೈಯಲ್ಲಿ ನಿಮಗೆ ಫಸ್ಟ್ ನಾಲ್ಕು ತಿಂಗಳು ದ್ರವ್ಯ ಲಾಭ ಅಂದ್ರೆ ಧನಲಾಭ ಆರರಷ್ಟಿರುತ್ತೆ. ಸಂಖ್ಯೆ ಆರು ತುಂಬಾ ಉತ್ತಮವಾದಂತಹ ಧನಲಾಭ ಇರುತ್ತೆ. ಅದಾದ ಮೇಲೆ ಅಂದ್ರೆ ಮುಂದಿನ ನಾಲ್ಕು ತಿಂಗಳು ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ. ನಿಮ್ಗೆ ಇಂಗ್ಲಿಷಲ್ಲಿ ಹೇಳ್ಬೇಕು ಅಂದ್ರೆ July August, August September, September October, October November ಅಲ್ಲಿ ನಿಮಗೆ ಉತ್ತರ ಆಷಾಢ ನಕ್ಷತ್ರದವರಿಗೆ ಸೊನ್ನೆ, ಶೂನ್ಯ ಅಂದ್ರೆ ಮಹಾಭಯ ಅನ್ನೋದು ಉಂಟಾಗುತ್ತೆ. ಎರಡನೇ ನಾಲ್ಕು ತಿಂಗಳ ಆದ್ಮೇಲೆ. ಅದಾದ ಮೇಲೆ ಇನ್ನು ನಾಲ್ಕು ತಿಂಗಳು ಉಳಿಯುತ್ತಲ್ಲ, ಯಾವುದು? ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ ಮಾಸ, ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ನಿಮಗೆ ಶೂನ್ಯ ಧನಹಾನಿ ಉಂಟಾಗುವ ಸಾಧ್ಯತೆಗಳಿರುತ್ತೆ. ಕೊನೆ ನಾಲ್ಕು ತಿಂಗಳು ಜಾಗೃತೆಯಾಗಿರ್ಬೇಕು ಉತ್ತರ ಆಷಾಢ ನಕ್ಷತ್ರ ಧನುರ್ರಾಶಿಯವರು. ಹಾಗಾದ್ರೆ ಈಗ ಗ್ರಹಗತಿಗಳು ಹೇಗೆ ಫಲವನ್ನ ಕೊಡ್ತಾರೆ? ಈಗ ಗುರುಬಲ ಧನುಸ್ಸು ರಾಶಿಯವರಿಗೆ ಹೊರಟೋಗುತ್ತೆ, ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಆದ್ರೆ ಶನಿ ಬಲ ಅನ್ನೋದು ನಿಮ್ಗೆ ಇರುತ್ತೆ. ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಧನಸ್ಸು ರಾಶಿಯವರಿಗೆ ಅನ್ನುವಂತಹ ವಿಚಾರವನ್ನ ನಾನು ಕೂಡ ತಿಳಿಸ್ತೀನಿ. ಶನಿ ಬಲ, ಶನಿ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಧನಸ್ಸು ರಾಶಿಯವರಿಗೆ ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಇದ್ರೆ ನಾವೇನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು, ಬಲಶಾಲಿಗಳಾಗ್ತೀರಿ. ನೋಡಿ, ಶನಿ ಮಹಾತ್ಮ ಇಷ್ಟೆಲ್ಲ ಶುಭ ಫಲಗಳನ್ನ ಧನುಸು ರಾಶಿಯವರಿಗೆ ಕೊಡ್ತಾನೆ. ಉತ್ತಮವಾದ ಆರೋಗ್ಯ, ಕುಂಭ ರಾಶಿಯಲ್ಲಿ ಸಂಚಾರ ಆಗ್ತಿದ್ದಾನೆ, ಆರೋಗ್ಯ ಉತ್ತಮ ಕೊಡ್ತಾನೆ. ಶನಿದೇವರು ಮಾನಸಿಕವಾಗಿ ಶಾಂತಿ ಕೊಡಲ್ಲ ಅಂತೋನು ಶನಿ ಮಹಾತ್ಮ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶನಿ ದುಃಖಕ್ಕೆ ಕಾರಕನಾಗಿದ್ರು ಕೂಡ ನಿಮ್ಗೆ ಮಾನಸಿಕ ಶಾಂತಿಯನ್ನ ಕೊಡ್ತಾನೆ. ಅದಕ್ಕೆ ನಿಮ್ಮ ಜಾತಕವನ್ನು ನೋಡ್ಬೇಕು. ಶನಿ ಅನುಕೂಲಕರವಾಗಿದ್ದರೆ ಇವೆಲ್ಲ ಫಲಗಳು. ಕುಂಭರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗದಲ್ಲಿ ಬಿಂದುಗಳನ್ನ ಅತಿ ಹೆಚ್ಚಾಗಿ ಕೊಟ್ಟಿದ್ರೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಿಮ್ಮ date of birth, time, place of birth ಕೊಟ್ಟಾಗ ಜಾತಕ ರೆಡಿ ಮಾಡಿ ಅಲ್ಲಿ ಭಿನ್ನಾಷ್ಟಕ ವರ್ಗ, ಸರ್ವಾಷ್ಟಕ ವರ್ಗಗಳನ್ನು ನೋಡಿ ಅಲ್ಲಿ ನಿಮಗೆ ನಿರ್ಣಯವನ್ನು ಮಾಡಬೇಕು. ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ನೋಡ್ಬೇಕು, ಶನಿ ಅನುಕೂಲವಾಗಿದ್ದಾನ ಅನಾನುಕೂಲವಾಗಿದ್ದಾನ ಅಂತ. ಈಗ ಅನುಕೂಲಕರವಾಗಿದ್ರೆ ಎಲ್ಲಾ ಸೌಕರ್ಯಗಳನ್ನ ಪಡಿತೀರಿ. ಧನಸ್ಸು ರಾಶಿಯವರಿಗೆ ವಿವಾಹ ಯೋಗ ಉಂಟಾಗುತ್ತೆ. ಸ್ತ್ರೀಯಿಂದ, ನೀವು ಪುರುಷರಾಗಿದ್ದರೆ ಸ್ತ್ರೀಯಿಂದ ಸುಖ, ಅದನ್ನ ಉಲ್ಟಾ ಮಾಡ್ಕೊಳ್ಳಿ. ಸ್ತ್ರೀಯರಾಗಿದ್ರೆ ಉಲ್ಲಾಸವನ್ನ ಪಡಿತೀರಿ, ಎಲ್ಲಾ ಪ್ರಯತ್ನಗಳಲ್ಲಿ ಜಯ ಆಗತ್ತೆ, ಶತ್ರುಗಳನ್ನ ಸೋಲಿಸ್ತೀರಿ, ಕಲಾತ್ಮಕ ಜೀವನವನ್ನ ನಡೆಸ್ತೀರಿ ಧನಸ್ಸು ರಾಶಿಯವರು. ನಿಮ್ಮ ಆದಾಯ ವೇಗವಾಗಿ ಹೆಚ್ಚಾಗತ್ತೆ, ಉನ್ನತ ವೃತ್ತಿಯನ್ನ ಉನ್ನತ ವೃತ್ತಿಯನ್ನ ಪಡಿತೀರಿ, ಸ್ಥಿರಾಸ್ತಿಯನ್ನ ಪಡಿತೀರಿ, ಹೊಸ ಕಾರ್ಯಗಳನ್ನ ಮಾಡ್ತೀರಿ, ಲಾಭದಾಯಕ ಕಾರ್ಯಗಳು ನಡೆಯುತ್ತೆ, ತನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚು ಕರ್ತವ್ಯಗಳನ್ನ ಮಾಡ್ತೀರಿ ಧನಸ್ಸು ರಾಶಿ ಜಾತಕರು. ನೀವೆಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತೆ. ಸಮಾಜದಲ್ಲಿ ನಿಮ್ಮ ಹೆಸರು ಕೂಡ ರಾಜಕಾರಣಿಗಳದು ಹೆಚ್ಚಾಗುತ್ತೆ, ಅಥವಾ ಬೇರೆ ಯಾರೇ ಇರ್ಬೋದು. ಹ್ಮ್ ನಿಮ್ಮ ಸಹೋದರ ಸಹೋದರಿಯರ ಸಹೋದರಿಯರ ಜೊತೆ ಉತ್ತಮ ಬಾಂಧವ್ಯ ಇರುತ್ತೆ. ಅಲ್ಪ ದೂರ ಪ್ರಯಾಣಗಳನ್ನು ಕೂಡ ಮಾಡ್ತೀರಿ. ನೆರೆಹೊರೆಯವರ ಜೊತೆ ಉತ್ತಮ ಬಾಂಧವ್ಯ ಇರುತ್ತೆ. ಉತ್ತಮವಾದ ಆಹಾರವನ್ನ ಸೇವನೆ ಮಾಡ್ತೀರಿ. ನಿಮ್ಮ ದೈಹಿಕ ಕಾಂತಿ ಹೆಚ್ಚಾಗತ್ತೆ. ಅನೇಕ ಕಡೆಯಿಂದ ಧನ ಹರಿದು ಬರುತ್ತೆ ಧನುಸ್ಸು ರಾಶಿ ಜಾತಕರಿಗೆ. ಉತ್ತಮವಾದ ವಾಹನ, ಮನೆ, ಎಲ್ಲಾ ರೀತಿಯ ಸೌಕರ್ಯಗಳನ್ನ ನೀವು ಹೊಂದುತ್ತೀರಿ. ಅದೇ ಶನಿ ಮಹಾತ್ಮ ನಾನು ಹೇಳಿದ್ನಲ್ಲ, ನಿಮಗೆ ಅನುಕೂಲಕರವಾಗಿಲ್ಲದಿದ್ದರೆ ತೊಂದರೆ, ನಷ್ಟ, ಗೆಳೆಯರಿಂದ ತೊಂದರೆ, ಹತ್ತಿರದವರಿಂದ ಕಲಹಗಳು, ಎಲ್ಲಾ ರೀತಿಯ ತೊಂದರೆಗಳು ಮತ್ತೆ ಕಷ್ಟಗಳನ್ನ ಕೂಡ ನೀವು ಅನುಭವಿಸಬೇಕಾಗಿ ಬರುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕವನ್ನ ನೀವು ತೋರ್ಸೋದನ್ನ ಮರಿಬಾರ್ದು. ನಾನು ಯಾಕೆ ವರ್ಷ ಭವಿಷ್ಯಕ್ಕೆ ಶನಿ ಮಹಾತ್ಮ, ಗುರು, ರಾಹು, ಕೇತುಗಳನ್ನ ತಗೊಂತೀವಿ? ನಾಲ್ಕು ಗ್ರಹಗಳು ಅಂದ್ರೆ ದೀರ್ಘಾವಧಿಯವರೆಗೂ ಫಲಾನುಫಲವನ್ನ ಕೊಡುವಂತ ಗ್ರಹಗಳು. ಗುರು ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆದ್ರೆ, ಶನಿದೇವರು ಎರಡು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗುವಂಥದ್ದು. ರಾಹು ಕೇತುಗಳು ಅಪ್ರದಕ್ಷಿಣಾಕಾರ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಮೂವ್ಮೆಂಟ್ ಆಗೋದ್ರಿಂದ ರಾಹು ಕೇತುಗಳು ಒಂದೂವರೆ ವರ್ಷಕ್ಕೆ ಒಂದು ಸಲ ಪೂರ್ತಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ. ನಿಮ್ಗೆಲ್ಲ ತಿಂಗಳ ಭವಿಷ್ಯ, ವಾರ ಭವಿಷ್ಯಗಳಲ್ಲಿ ಅತಿ ವೇಗವಾಗಿ ಸಂಚಾರ ಆಗುವಂತ ಗ್ರಹಗಳು ಫಲಗಳನ್ನ ಕೊಟ್ಟು ಮೂವ್ ಆಗ್ತಾ ಇರ್ತಾರೆ. ಆದ್ರೆ ಈ ಗ್ರಹಗಳು ದೀರ್ಘಾವಧಿಯಲ್ಲಿ ನಿಮಗೆ ಫಲವನ್ನ ಕೊಡೋದ್ರಿಂದ ನೀವು ಬಹಳ ಎಚ್ಚರಿಕೆಯಾಗಿರ್ಬೇಕು. ಈಗ ಶನಿ ಮಹಾತ್ಮ ಅನುಕೂಲವಾಗಿದ್ರೆ ನಿಮ್ಮ ಜಾತಕದಲ್ಲಿ ನಿಮ್ಗೆ ಒಳ್ಳೆ ಫಲ, ಅನಾನುಕೂಲವಾಗಿದ್ರೆ ನೀವು ಜಾತಕವನ್ನ ತೋರಿಸಿ ಪರಿಹಾರಗಳನ್ನು ಕೂಡ ನೀವು ನಾನು ಮಾಡ್ಕೊಡ್ತೀನಿ, ನೀವು ತೋರಿಸಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈಗ ಶನಿ ಮಹಾತ್ಮನ ಫಲವನ್ನ ನಿಮ್ಗೆ ತಿಳಿಸ್ತೆ. ಈಗ ಗುರು ಧನಸ್ಸು ರಾಶಿಯವರಿಗೆ ಆರನೇ ಮನೆಗೆ ಸಂಚಾರ ಆಗ್ಬಿಡ್ತಾನೆ. ಅಂದ್ರೆ ಏನಾಗುತ್ತೆ, ನಿಮ್ಗೆ ಗುರು ದಶೆ ನಡೀತಿದ್ಯಾ, ಶನಿ ಮಹಾದಶೆ ನಡೀತಾ ಇದೆಯಾ, ಗುರು ಕೂಡ ನಿಮ್ಗೆ ಒಳ್ಳೆ ಬಿಂದುಗಳು ಕೊಟ್ಟಿದ್ದಾನ ಸರ್ವಾಷ್ಟಕ ವರ್ಗ ಭಿನ್ನಾಷ್ಟಕ ವರ್ಗದಲ್ಲಿ, ನಿಮ್ಮ ಜಾತಕದಲ್ಲಿ ಗುರು ಅನುಕೂಲಕರವಾಗಿದ್ದಾನ ಅನಾನುಕೂಲಕರವಾಗಿದ್ದಾನ, ಅದನ್ನ ಜಾತಕದಲ್ಲಿ ನೋಡ್ಬೇಕಾಗುತ್ತೆ. ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುತ್ತೆ. ರೋಗ, ಆರನೇ ಮನೆ ಅಂದಾಗ ರೋಗ, ಯಾವ ರೀತಿ ರೋಗ ಬರ್ಬೋದು? ಹೊಟ್ಟೆ ವ್ಯಾಧಿ, ಮೂರ್ಖ ಪ್ರವೃತ್ತಿ, ಬೆಂಕಿಯಿಂದ ಅಪಾಯ, ವ್ಯಾಜ್ಯ, ಸೋಲು, ಯಾವುದೇ ಪ್ರಯತ್ನಗಳು ಮಾಡಿದ್ರು ಅದರಲ್ಲಿ ಸೋಲು ಉಂಟಾಗುವಂಥದ್ದು, ಮೂರ್ಖ ಪ್ರವೃತ್ತಿ, ಅಡ್ಡಿ, ಇವೆಲ್ಲ ಆಗತ್ತೆ. ನಿರಂತರವಾಗಿ ಚುಚ್ಚು ಮಾತನಾಡುವವರಿಂದ ಹಿಂಸೆ, ಕೆಟ್ಟ ನಡವಳಿಕೆ, ಕೋಪಿಷ್ಠರಾಗಿ ಇತರರ ಜೊತೆ ನೀವು ನಡೆದುಕೊಳ್ಳುವ ರೀತಿ ಉಂಟಾಗುತ್ತೆ. ಕೋಪ ಮಾಡ್ಕೋಬಾರ್ದು, ನಾನು ಶಾಂತಿಯಾಗಿರ್ಬೇಕು ಅಂತ ಇರಕ್ಕಾಗಲ್ಲ, ಶೀಘ್ರ ಕೋಪ ಬಂದ್ಬಿಡುತ್ತೆ. ಕೆಲವರು ಸಮಾಜಘಾತಕರು ಆಗ್ಬಿಡ್ತಾರೆ. ಸಹೋದರ ಸಮಾನರಿಂದ ಧನಹಾನಿ ಆಗುವ ಸಾಧ್ಯತೆ, ಶತ್ರುಗಳಿಂದ ಪೀಡೆ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಧನಸ್ಸು ರಾಶಿ ಜಾತಕರು ಗುರು ಅನಾನುಕೂಲವಾಗಿದ್ರೆ, ಈ ಗುರು ಬೇರೆ ಈಗ ರಾಶಿ ಪರಿವರ್ತನೆ ಆರನೇ ಮನೆಯಲ್ಲಿದ್ದಾಗ ಹೆಲ್ತ್ is wealth ಅನ್ನೋದನ್ನ ನೀವು ಮರೆಯಬಾರದು. ಎಲ್ಲರೂ ಅಂಡರ್ಲೈನ್ ಮಾಡ್ಕೊಳ್ಳಿ. ಕೊರೋನಾ ಬಂದಾಗಿಂದ ಎಲ್ಲರಿಗೂ ಕೂಡ ಗೊತ್ತಾಗಿದೆ ಆರೋಗ್ಯನೇ ಮುಖ್ಯ. ಎಷ್ಟೇ ಕೋಟ್ಯಾಧೀಶ್ವರ ಆದ್ರೂ ಕೊರೋನಾ ಬಂದು ಹೋಗ್ಲೇಬೇಕಾಯ್ತು. ಅದರಿಂದ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ನೀವು ಕೊಡಬೇಕು. ಧನಸ್ಸು ರಾಶಿಯವರು ಈ ಯುಗಾದಿ ವರ್ಷ ಭವಿಷ್ಯದಲ್ಲಿ ನೀವು ಅಂಡರ್ಲೈನ್ ಮಾಡ್ಕೋಬೇಕಾಗಿರುವಂತಹ ವಿಚಾರ. ರಾಹು ಕೇತುಗಳು, ರಾಹು ನಾಲ್ಕನೇ ಮನೆಯಲ್ಲಿದ್ದಾನೆ, ಮನೆ ಬದಲಾವಣೆ, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಆಮೇಲೆ ಉದ್ಯೋಗ ಕ್ಷೇತ್ರದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ. ಹೀಗೆ ನಾನು ಯುಗಾದಿ ವರ್ಷ ಭವಿಷ್ಯ ಧನುಸ್ಸು ರಾಶಿಯವರು ತಿಳಿಸಿದ್ದೀನಿ. ಶನಿ ಬಲ ಇದೆ, ಗುರುಬಲ ಇಲ್ಲ. ಇಷ್ಟು ದಿವಸ ಗುರುಬಲ ಇತ್ತು, ಶನಿ ಬಲ ಇತ್ತು, ಈಗ ಗುರುಬಲ ಕಳ್ಕೊಂತಾ ಇದ್ದೀರಾ. ಗುರು ರಾಶಿ ಪರಿವರ್ತನೆ ಆಗ್ತಾನೆ ಪ್ರತಿ ವರ್ಷನೂ ಕೂಡ. ಹಾಗಾದ್ರೆ ಗುರು ಸಂಚಾರ ಆಗಿದ ತಕ್ಷಣ ನಮ್ಮ ಮೇಲೆಲ್ಲ ಪ್ರಭಾವ ಬೀಳುತ್ತಾ? ರಾಶಿ, ನಕ್ಷತ್ರಗಳು, ಗ್ರಹಗಳು ಪ್ರಭಾವ, ರಾಜಕಾರಣ, ಈಗ ಎಲೆಕ್ಷನ್ ಬೇರೆ ಬರ್ತಾ ಇದೆ ಅಲ್ವಾ? ಆ ಜೂನ್ ಅಲ್ಲಿ ರಿಸಲ್ಟ್ಸ್ ಬೇರೆ ಇದೆ. ಅದಕ್ಕೆ ರಾಜಕಾರಣದ ಮೇಲೆ, ದೇಶದ ಮೇಲೆ, ಪ್ರಪಂಚದ ಮೇಲೆ, ಮತ್ತೆ ನಮ್ಮ ರಾಶಿ ನಕ್ಷತ್ರಗಳ ಮೇಲೆ ಪ್ರಭಾವ ಬಿದ್ದೇ ಬೀಳುತ್ತೆ. ಅದಕ್ಕೆ ನಾನು ಯುಗಾದಿ ವರ್ಷ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಬೇಕು. ಕೆಲವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿಲ್ಲ ಅಂದ್ರೆ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪಲ್ಲ. ಆದ್ರಿಂದ ಈ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಜ್ಯೋತಿಷ್ಯ ಅಂದ್ರೆ ಒಂದು ಬೆಳಕು, ಜ್ಞಾನ, ಜ್ಞಾನದ ಬೆಳಕು. ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ಜ್ಞಾನ. ನಾಲೆಜ್ is A light ಅಲ್ವಾ? ಜ್ಞಾನ ಅನ್ನೋದೇ ಒಂದು ಬೆಳಕು. ಅದಕ್ಕೆ ಎಲ್ಲರೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಎಲ್ಲರೂ ಏನೇನು ಪ್ರಿಕಾಷನ್ಸ್ ತಗೋಬೇಕು ತಗೊಳ್ಳಿ, ತಮ್ಮ ಜಾತಕವನ್ನು ತೋರಿಸ್ಲಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಭಗವಂತ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.